ಇನ್ನೇನು ನಿದ್ದೆ ಬರಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ನನ್ನ ಮಂಚ ಅಳ್ಳಾಡುತ್ತೆ ಸರ್. ಒಂದೆರಡು ಸೆಕೆಂಡ್ ಆ ಕಡೆ ಈ ಕಡೆ ನೋಡಿದೆ ಏನಾರು ಇದೆಯಾ ಅಂತ, ಹಾಗೆ ಮಲ್ಲಿಕೊಳ್ತೆ. ಮಂಚ ಹಿಂದೆ ಮುಂದೆ ತಳ್ದಂಗಾಯ್ತು. ಒಂದು ಸೆಕೆಂಡಲ್ಲಿ ನೋಡ್ತಾ ಇದ್ದಾಗೆ ಪಾತ್ರೆಗಳು ಹಾಗೆ ಬಿದ್ದ್ಬಿಡ್ತವೆ. ಅಲ್ಲೇ ನನಗೆ ಭಯ ಪ್ರಾರಂಭ ಆಗುತ್ತೆ. ನಮ್ಮ ಶಾಲೆಯಲ್ಲಿ ಓದಿದಂತಹ ನನ್ನ ನೆಚ್ಚಿನ ವಿದ್ಯಾರ್ಥಿ ನಮ್ಮ ಶಾಲೆ ಆದಮೇಲೆ ಕಾಲೇಜ್ಗೆ ಬೆಂಗಳೂರಿಗೆ ಹೋಗಿ ಸೇರ್ಕೊಂಡ. ಸರಿ, ನಾನು ನಿಮಾನ್ಸ್ಗೆಲ್ಲಿ ಒಂದು ಕಾನ್ಫರೆನ್ಸ್ ಇತ್ತು, ಆ ಕಾನ್ಫರೆನ್ಸ್ಗೆ ಭಾಗವಹಿಸಿದ್ದೆ. ಆ ಸಮಯದಲ್ಲಿ ಆ ವಿದ್ಯಾರ್ಥಿ ಅಲ್ಲಿಗೆ ಬಂದ. ಉಭಯ ಕುಶಲೋಪರಿ ಮಾತನಾಡ್ಕೊಂಡ್ವಿ, ಖುಷಿಯಾಗಿದ್ದ. ಎಲ್ಲಿದ್ದೀಯಪ್ಪ? ಸರ್ ಇಲ್ಲೇ ಕಾಲೇಜು ಸರ್. ಎಲ್ಲಿ ವಾಸ ಆಗಿದ್ದೀಯಾ? ಸರ್ ಇಲ್ಲೇ ಡೈರಿ ಸರ್ಕಲ್ ಅಲ್ಲಿ ಕಾಣಿಸುತ್ತೆ ನೋಡಿ ಸರ್, ಅಲ್ಲೇ ರೂಮ್ ಮಾಡ್ಕೊಂಡಿದ್ದೀನಿ ಅಂತ. ಆಯ್ತು ಅಂತ ಹೇಳಿ ಇನ್ನೇನು ಹೊರಡ್ಬೇಕು ಅಂತ ಅಂತಿದ್ದಂಗೆ, ಸರ್ ಒಂದು ನಿಮಿಷ ಮಾತನಾಡಬೇಕು. ಏನಪ್ಪ ಅದು? ಏನಿಲ್ಲ ಸರ್, ನೀವು ವಿಜ್ಞಾನ ಮೇಷ್ಟ್ರು, ನಿಮ್ಮ ಕೈ ಕೆಳಗಡೆ ಕಲ್ತಂತ ವಿದ್ಯಾರ್ಥಿ ನಾನು ಕೂಡ. ನಾನು ಯಾವುದನ್ನು ನಂಬಲ್ಲ, ಆದರೆ ನನಗೊಂದು ದ್ವಂದ್ವ ಇದೆ. ಏನಪ್ಪ ದ್ವಂದ್ವ ಅದು? ಇಲ್ಲ ಸರ್, ನಾನು ನಿಮಗೆ ತೋರಿಸ್ಲೇಬೇಕು ಅಂತ ಹೇಳಿ ಅವತ್ತಿಂದ ಹುಡುಕ್ತಾ ಇದ್ದೆ. ಅನಿರೀಕ್ಷಿತವಾಗಿ ತಾವಿಲ್ಲಿ ಸಿಕ್ಕಿದ್ರಿ. ಏನದು? ಇಲ್ಲ ಸರ್, ನಾನು ರಾತ್ರಿ ಹೊತ್ನಾಗ ನನ್ನ ರೂಮ್ನಲ್ಲಿ ಮಲಿಕೊಡ್ತೀನಿ, ಓದ್ತಾ ಇರ್ತೀನಿ. ಇನ್ನೇನು ನಿದ್ದೆ ಬರಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ನನ್ನ ಮಂಚ ಅಳ್ಳಾಡುತ್ತೆ ಸರ್. ಒಂದು ಸೆಕೆಂಡಲ್ಲಿ ನೋಡ್ತಾ ಇದ್ದಾಗೆ ಪಾತ್ರೆಗಳು ಹಾಗೆ ಬಿದ್ದ್ಬಿಡ್ತವೆ. ಅಲ್ಲೇ ನನಗೆ ಭಯ ಪ್ರಾರಂಭ ಆಗುತ್ತೆ, ಅಲ್ಲೇ ದ್ವಂದ್ವ. ನಾನೇನು ನಂಬಲ್ಲ, ನೀವು ಹೇಳಿರ್ತೀರಿ, ಆದರೆ ಇದಕ್ಕಿದ್ದಂಗೆ ಮಂಚ ಅಳ್ಳಾಡುತ್ತೆ ಸರ್, ಇದಕ್ಕೆ ಏನು ಹೇಳ್ತೀರಾ? ಅಲ್ಲಯ್ಯ, ಮಂಚ ಅಳ್ಳಾಡುತ್ತೆ ಅಂದರೆ ನಾನು ನಂಬಕ್ ಸಾಧ್ಯನಾ? ಅದು ಮಂಚ ಅಳ್ಳಾಡುತ್ತೆ ಅಂದರೆ ಭೂಮಿ ಭೂಕಂಪ ಆಗಬೇಕು, ಭೂಮಿ ನಡಗಬೇಕು, ಮಂಚ ಅಳ್ಳಾಡುತ್ತೆ. ಅದು ಹೇಗೆ ಸಾಧ್ಯನಯ್ಯ? ಇದು ನಂಬಕ್ಕಾಗುತ್ತೇನೆಯ ಅಂತ ನಾನು ಹೇಳಿದ್ರೆ ಆತ ಹೇಳ್ತಾನೆ, ಇಲ್ಲ ಸರ್, ನಾನು ಮಲಗಿರ್ತೀನಿ ಸರ್, ಮಧ್ಯರಾತ್ರಿ ಸರ್, ಮಂಚ ನಾನು ಮಲಗಿದ ಮಂಚನೇ ಅಳ್ಳಾಡುತ್ತೆ ಸರ್, ಪಾತ್ರೆಗಳು ಬೀಳ್ತವೆ ಸರ್, ನನ್ನ ಅನುಭವ ಸರ್ ಇದು, ಕಣ್ಣಾರೆ ಕಂಡಿದ್ದೀನಿ ಸರ್ ಅಂತಾನೆ. ನನಗೆ ನಂಬಕ್ ಕಷ್ಟಪ್ಪ ಅಂತ ಹೇಳಿದ್ರು. ಇಲ್ಲ ಸರ್, ಇವತ್ತು ಬನ್ನಿ ನೀವು ನೋಡಿ ಸರ್ ಅಂತ ನನಗೆ ಚಾಲೆಂಜ್ ಆಗ್ತಾನಂತ. ನನಗೆ ಒಂದಿಷ್ಟು ಡೌಟ್ಗಳು. ನಾನು ಯಾವತ್ತೂ ವಿಜ್ಞಾನದ ಶಿಕ್ಷಕ ಅಲ್ವಾ, ನಿನ್ನ ರೂಮಲ್ಲಿ ಎಷ್ಟು ಮಂಚ ಇದೆ? ಒಂದೇ ಸರ್. ಎಷ್ಟು ಜನ ಇದ್ದೀರಿ? ನಾನೊಬ್ಬನೇ ಸರ್. ಮಲಗೋನು? ನಾನೊಬ್ಬನೇ ಸರ್. ಎಲ್ಲಿದೆ ನಿಮ್ಮ ರೂಮು? ಸರ್ ಇಲ್ಲೇ ಕಾಣಿಸ್ತಾ ಇದೆಯಲ್ಲ ಸರ್, ಬಿಡ್ಜಿದೆಯಲ್ಲ ಸರ್, ಅಲ್ಲೇ ಪಕ್ಕದೇ ನೋಡಿ ಸರ್ ಮನೆ ಕಾಣಿಸುತ್ತೆ ರೂಮ್ ನಂದು. ಹೌದೇನೆಯ? ತಡಿಯಯ್ಯ, ಕಾನ್ಫರೆನ್ಸ್ ಐದೂವರೆಗೆ ಮುಗಿಯುತ್ತೆ, ನೀನು ಇಲ್ಲೇ ಇದ್ಬಿಡು, ನಾನು ಇರ್ತೀನಿ, ಅದೇನು ಅನುಭವ ಆಗತ್ತೆ ನಾನು ಕಣ್ಣಾರೆ ನೋಡ್ತೇನೆ, ಇಲ್ಲೇ ಇದ್ಬಿಡಯ್ಯ, ಬರ್ತೀನಯ್ಯ ಅಂತ ಹೇಳಿದೆ. ಅವನಿಗೆ ಖುಷಿ ಆಗ್ಬಿಡ್ತು. ಸಂಜೆ ಆರೂವರೆವರೆಗೂ ಕಾದೇ ಬಿಟ್ಟ. ಅದಿರ್ಲಿ, ನನ್ನ ಕಾನ್ಫರೆನ್ಸ್ ಇದ್ದಿದ್ದು ಲಯನ್ಸ್ ಕ್ಲಬ್ನಿಂದ. ಸರಿ, ಎಲ್ಲ ಥರದ ಸ್ನೇಹಿತರು ಬಂದಿದ್ರು. ನಾನು ಮಾತನಾಡೋದು ಕೇಳಿಸ್ಕೊಂಡಂತ ನನ್ನ ಸ್ನೇಹಿತ ಸಿವಿಲ್ ಇಂಜಿನಿಯರ್, ಸರ್ ನಾನು ಬರ್ತೀನಿ ಅಂತ ಹೇಳಿ, ನಾವಿಬ್ಬರು ಒಂದೇ ಊರಿಗೆ ಹೋಗ್ಬೇಕಾಗಿತ್ತು ಸರ್, ನಾನು ಬಂದ್ಬಿಡ್ತೀನಿ ಸರ್ ಅಂತ ಹೇಳಿ ನನ್ನ ಜೊತೆ ಆತನೂ ಕೂಡ ಬಂದ. ಈ ಹುಡುಗ, ನಾನು ಮತ್ತು ನನ್ನ ಇಂಜಿನಿಯರ್ ಮೂರು ಜನನೂ ಕೂಡ ಒಂದು ಕಪ್ ಕಾಫಿ ಕೊಂಡು ಹೊರಟೇ ಬಿಟ್ವಿ ನಾವು.
ಸರಿ, ಆ ರೂಮ್ಗೆ ಮೂರು ಜನನು ಹೋದ್ವಿ, ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಏನಾರು ಆಗತ್ತಾ ಅದು ಇದು ಎಲ್ಲ ಚೆಕ್ ಮಾಡಿದ್ದು ನಾವು, ಏನೂ ಆಗಲಿಲ್ಲ. ಏನಯ್ಯ ನಿನ್ನ ಭ್ರಮೆ ಕಣಯ್ಯ ಅಂತ ಹೇಳಿದೆ. ಸರ್ ಇಲ್ಲ, ನೀವು ಅದರ ಅನುಭವ ಆಗಬೇಕು ನಂಗಿದ್ರೆ ಆಫ್ಟರ್ ಟೆನ್, ರಾತ್ರಿ ಹತ್ತು ಗಂಟೆ ಮೇಲೆ ಆಗುತ್ತೆ ಸರ್ ಅಂತ ಆಗೊಂದು ವರಾತೆ ಎತ್ತಿದ. ಆದರೂ ಆಗಲಿ ನೋಡೇ ಬಿಡೋಣ ಅಂತ ಹೇಳಿ ನಮ್ಮ ಡ್ರೈವರ್ಗೆ ಹೇಳಿದೆ, ಏ ಹೋಗಯ್ಯ ನೀನು ಊಟ ಮಾಡ್ಕೊ, ಒಂದು ಟೂ ತ್ರೀ ಅವರ್ಸ್ ಲೇಟ್ ಆಗುತ್ತೆ ಅಂತ ಅವನು ಕಳಿಸಿದೆ. ನಾವಿಬ್ಬರು ಎಲ್ಲರೂ ಎಲ್ಲ ಕಡೆ ಹೋಗಿ ಊಟ ಎಲ್ಲೋ ಹೋಗಿ ಊಟ ಮಾಡ್ಕೊಂಬಂದ್ವಿ. ಹತ್ತೂವರೆ ಆಯಿತು, ಕೂತ್ಕೊಂಡೇ ಬಿಟ್ವಿ. ಅದ್ರ ಮೇಲೆ ಒಂದು ಸ್ವಲ್ಪ ಕೂತ್ಕೊಂಡಾಗ ಕರೆ ಕೆರೆ ಕನಸ್ತಾ ಇತ್ತು. ಅವ್ರ ತಾತ ಮೊಮ್ಮಗನಿಗೆ ಕೊಟ್ಟಂಥ ಗಿಫ್ಟ್ ಅದನ್ನು ಮಂಚ ತಗೊಂಬಂದಿದ್ದನ್ನು ಮರೆದು, ನಟ್ಟು ಬೋಲ್ಟ್ ಹಳೆದಾಗಿದೆ, ಸ್ವಲ್ಪ ಹಿಂಗಂದ್ರೆ ಸಾಕು ಆ ಕಡೆ ಈ ಕಡೆ ಅಲ್ಲಾಡಿದ್ರೆ ಸೌಂಡ್ ಬರುತ್ತೆ. ಆ ಮಂಚ ನೋಡಿ ನನಗೂ ಅಬ್ಸರ್ವ್ ಮಾಡಿಕೊಂಡೆ, ನಾನು ನೋಟ್ ಮಾಡ್ಕೊಳ್ತಾ ಹೋದೆ. ನಾವು ಹಾಗೇ ಅಬ್ಸರ್ವ್ ಮಾಡ್ತಾ ಇದ್ದಾಗ ನನ್ನ ಜೊತೆ ಬಂದಂಥ ಸ್ನೇಹಿತ ಇಂಜಿನಿಯರ್ ಇದ್ನಲ್ಲ, ಆತ ಇಡೀ ಕಟ್ಟಡವನ್ನು ಅಬ್ಸರ್ವ್ ಮಾಡ್ದ. ಕನಿಷ್ಠ ಒಂದು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದಿನ ಅಲ್ಲಿ ಕಟ್ಟಿದಂಥ ಕಟ್ಟಡ, ರೆಡ್ ಆಕ್ಸೈಡ್ ಕಟ್ಟಡ, ತಳ್ಳಿದ್ರೆ ಬೀಳೋ ಆಗಿದೆ, ಇದೆಲ್ಲನೂ ಕೂಡ ನೋಟ್ ಮಾಡ್ಕೊಂಡೇ ಇದ್ರು ಮೊದಲೇ. ಹತ್ತುವರೆ ಹನ್ನೊಂದು ಹನ್ನೆರಡು ಆಯ್ತು, ನಿದ್ದೆ ಬರಕ್ಕೆ ಹತ್ತಿತು. ಸದ್ಯ ನಾನೇನು ಮಾಡಿದೆ, ಮಂಚದ ಮೇಲೆ ಮಲಿಕೊಂಡೆ, ನೋಡೇ ಬಿಡೋಣ ಇವತ್ತು ಅಂತ. ನಾವು ಅವರಿಬ್ಬರು ಕೂಡ ನೆಲದಲ್ಲಿ ಮಲಿಕೊಂಡ್ರು. ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೀವಿ. ಒಂದು ಹೊತ್ತಿನಲ್ಲಿ ಇದ್ಕಿದ್ದಂಗೆ ಮಂಚ ಹಿಂದೆ ಮುಂದೆ ಜರಿದ್ದಂಗಾಯ್ತು, ಮತ್ತೆ ಹಿಂಗೆ ಎಳ್ದಂಗಾಯ್ತು. ತಕ್ಷಣ ಎದ್ಬಿಟ್ಟೆ ನಾನು, ಲೈಟ್ ಹಾಕ್ತೆ. ಏ ಆ ಹುಡುಗಂಥರ ನನಗೂ ಅನುಭವ ಆಗಿರ್ಬೇಕು, ಏನೋ ಭ್ರಮೆ ಇರಬೇಕೇನೋ ಅಂತ ಅಂದ್ಕೊಂಡು ಮತ್ತೆ ಮಲಗಿದೆ. ಲೈಟ್ ಆಫ್ ಮಾಡಿದೆ, ನಿದ್ದೆ ಬಂದಿಲ್ಲ. ಮತ್ತೆ ಮಂಚ ತಳ್ದಂಗಾಯ್ತು. ಎದ್ದು ಕೂತ್ಕೊಂಡೆ. ಒಂದೆರಡು ಸೆಕೆಂಡ್ ಆ ಕಡೆ ಈ ಕಡೆ ನೋಡಿದೆ, ಏನಾರ ಇದೆಯಾ ಅಂತ. ಹಾಗೆ ಮಲಿಕೊಳ್ತೆ. ಮತ್ತೆ ಅದೇ ಮಂಚ ಹಿಂದೆ ಮುಂದೆ ತಳ್ದಂಗಾಯ್ತು. ನನ್ನ ಬ್ರೈನ್ಗೆ ಒಂದಿಷ್ಟು ಕಸರತ್ತು ಕೊಟ್ಟೆ. ಅವರಿಬ್ಬರನ್ನ ಕೂರಿಸ್ಕೊಂಡೆ. ನಾನು ಹಾಗೇ ಆ ಕಿಟಕಿನಲ್ಲಿ ಡೈರಿ ಸರ್ಕಲ್ ಕಡೆ ನೋಡಿದೆ. ಆ ಡೈರಿ ಸರ್ಕಲ್ ಕಡೆ ನೋಡ್ತಾ ಇದ್ದಾಗ ಒಂದು ಬೃಹತ್ ಲಾರಿ ಆ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದಾಗ ತಕ್ಷಣ ಇಲ್ಲಿ ಮಂಚ ಅಳ್ಳಾಡ್ತು. ಆಗ ಅರ್ಥ ಆಯ್ತು ನೋಡಿ, ಈ ಸಮಸ್ಯೆಗೆ ಉತ್ತರ ಸಿಕ್ತು. ನನ್ನ ಸ್ನೇಹಿತ ಸಿವಿಲ್ ಇಂಜಿನಿಯರ್ ಕಡೆ ಒಂದ್ಸರಿ ಮುಖ ನೋಡಿದೆ, ಆ ಹುಡುಗನ ಕಡೆ ನೋಡಿದೆ. ಏ ಇಂಜಿನಿಯರ್ ಸಾಹೇಬ್ರೆ, ಈಗ ಇದರಿಂದ ನಿಮ್ಗೆ ಏನಾರು ಅರ್ಥ ಆಯ್ತಾ? ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ನೋಡಿ, ಈಗ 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 ಒಂದು ನೋಡಿ, ಆ ಕಿಟಕಿಲಿ ಲಾರಿ ಬರ್ತಾ ಇದೆ ನೋಡಿ, ಹೋಗ್ತಾ ಇದೆ ನೋಡಿ, ಈಗೇನಾಯ್ತು? ಮಂಚ ಅಳ್ಳಾಡ್ತಲ್ಲ. ನಾನು ಮತ್ತು ಇಂಜಿನಿಯರ್ ಮತ್ತೆ ಹೊರಗಡೆ ಬಂದ್ವಿ. ಇದು ಸಿಂಪಲ್ ಸರ್ ಅಂತ. ಏನದು ನೋಡಿ, ಈಗ ಬಿಡಿಚಿದೆಯಲ್ಲ, ಬೆಳಿಗ್ಗೆ ಲೈಟ್ ವೆಹಿಕಲ್ಸ್ಗಳು ಹೋಗ್ತವೆ ಸರ್, ಏನು ಗೊತ್ತಾಗಲ್ಲ. ಈ ರಾತ್ರಿ ಸ್ಪೀಡಲ್ಲಿ ಹೆವಿ ವೆಹಿಕಲ್ಸ್ ಬಂದಾಗ ಆ ಬ್ರಿಡ್ಜ್ ಹತ್ರ ಬರ್ತವೆ ನೋಡಿ, ಆ ಬ್ರಿಡ್ಜಿಗೆ ಒಂದು ಉದ್ದಗೆರೆ ಕಬ್ಬಣಗಳ ರಾಡ್ಗಳು ಹಾಕಿರ್ತೀವಿ, ಅಲ್ಲಿ ಸ್ಪ್ರಿಂಗ್ ಇರುತ್ತೆ. ಆ ಸ್ಪ್ರಿಂಗ್ ಹಿಂಗೆ ಪಂಚಾದಾಗ ಒಂದಿಷ್ಟು ಶೇಕ್ ಆಗುತ್ತೆ ಸರ್. ಹೌದಾ? ಈಗ ನೋಡೋಣ ಸರ್, ಒಂದು ಲಾರಿ ಬರುತ್ತೆ, ನೀವು ಅಬ್ಸರ್ವ್ ಮಾಡಿ ಸರ್ ಅಂತ. ಆ ಲಾರಿ ಸ್ಪೀಡಾಗಿ ಹೋಗ್ತಾ ಇತ್ತು, ಅಲ್ಲಿ ಪಂಚ್ ಆದಂಗೆ ಆಯ್ತು. ಆಗ ಆ ವ್ಯಕ್ತಿ ಹೇಳಿದ್ರು, ನೋಡಿ ಸರ್, ಈ ಫೌಂಡೇಶನ್ ಈ ಮನೆದು ಹಳೇದು ಮತ್ತು ಈ ಕಟ್ಟಡ ಹಳೇದು. ಆಗ ಅಲ್ಲಿ ಶೇಕ್ ಆದಾಗ ಇದ್ರೊಳಗಡೆ ಇದ್ದಾಗ ಈ ಕಟ್ಟಡದ ಒಳಗಡೆ ಹಳೇದಿದೆಯಲ್ಲ, ಅದಕ್ಕೆ ಶೇಕ್ ಆದಂಗಾಗಿ ಮಂಚನೂ ಅಳ್ಳಾಡುತ್ತೆ ಸರ್, ಇದು ಸಿಂಪಲ್ ಅಂತ ಹೇಳಿ ಒಂದೇ ಮಾತಲ್ಲಿ ಮುಗಿಸ್ಬಿಟ್ರು. ನಿಮಗೆ ತುಂಬ ಸಿಂಪಲ್ಲಾಗಿ ಅರ್ಥ ಆಗಬೇಕು ಅನ್ನಂಗಿದ್ರೆ, ರೈಲ್ವೆ ಟ್ರ್ಯಾಕ್ ಪಕ್ಕ ಮನೆಗಳಿರ್ತಾವೆ ನೋಡಿ, ರೈಲು ಎಷ್ಟು ಸ್ಪೀಡಾಗಿ ಹೋಗ್ತಾ ಇರುತ್ತೋ ಆಗ ಚಿಕ್ಕ ಪುಟ್ಟ ಮನೆಗಳಲ್ಲಿ ಸಣ್ಣ ಸಣ್ಣ ಪಾತ್ರೆಗಳು ಈ ಥರದ ಶಬ್ದ ಮಾಡ್ತವೆ. ನೀವೇ ಹೋಗಿ ನೋಡಿ.
ಗಿನ್ನಿಸ್ ದಾಖಲೆ ಮಾಡಲಿದ್ದಾರೆ ಡಾಕ್ಟರ್ ಹುಲಿಕಲ್ ನಟರಾಜು ಹಾಗೂ ತಂಡ. ಇತ್ತೀಚೆಗೆ ಡಾಕ್ಟರ್ ಹುಲಿಕಲ್ ನಟರಾಜು ಅವರು record breaking telescope building event ಅನ್ನ ಏರ್ಪಡಿಸಿದ್ದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ರಾಜ್ಯ ಮಟ್ಟದ ಪ್ರಥಮ ಟೆಲಿಸ್ಕೋಪ್ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ನಡೆಯಿತು.
ಏಕಕಾಲದಲ್ಲಿ ನೂರೈವತ್ತು ವಿದ್ಯಾರ್ಥಿಗಳು ನೂರು ಎಂಎಂ ಅಪಾರ್ಚರ್ ರಿಫ್ಲೆಕ್ಟರ್ ಟೆಲಿಸ್ಕೋಪ್ ಅನ್ನ ತಯಾರಿಸಿ ದಾಖಲೆ ಮೆರೆದಿದ್ದರು. ಇದು India Book of Records, Asia Book of Records ನಲ್ಲಿ ದಾಖಲಾಗಿತ್ತು. ಈಗ ಏಪ್ರಿಲ್ ಆರನೇ ತಾರೀಕು ಹಾಸನ ಜಿಲ್ಲೆಯ ಪುಷ್ಪಗಿರಿಯಲ್ಲಿ ರಾಜ್ಯದ ಸಾವಿರ ಮಕ್ಕಳನ್ನ ಸೇರಿಸಿ ಏಕಕಾಲದಲ್ಲೇ ಟೆಲಿಸ್ಕೋಪ್ ತಯಾರಿಕೆ ಕಾರ್ಯಕ್ರಮವನ್ನ ಏರ್ಪಡಿಸಲು ಮುಂದಾಗಿದ್ದಾರೆ ಡಾಕ್ಟರ್ ಹುಲಿಕಲ್ ನಟರಾಜು ಹಾಗೂ ತಂಡ.
ಮಕ್ಕಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ವಿಜ್ಞಾನ ಮನೋಭಾವನೆಯನ್ನ ಬೆಳೆಸುವ ದೃಷ್ಟಿಯಿಂದ ಗಿನ್ನಿಸ್ ದಾಖಲೆ ಆಗಬೇಕು ಮತ್ತು ವರ್ಲ್ಡ್ ದಾಖಲೆಯಲ್ಲಿ ಸೇರಬೇಕು ಅನ್ನುವ ಕಾರಣ ಇಟ್ಟುಕೊಂಡು ಹಾಸನದ ಸುತ್ತಮುತ್ತ ಇರುವಂತಹ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಮತ್ತು ಸಂಶೋಧನೆ ಬಗ್ಗೆ ಅರಿವನ್ನ ಮೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಅದ್ಧೂರಿಯಾದಂತ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು ಬಹಳ ಸಂತೋಷ ಆಗಿದೆ.
ಇತ್ತೀಚೆಗೆ ಸ್ಥಳ ಪರಿಶೀಲನೆಗೆ ತೆರಳಿದ್ದರು. ಈ ಕಾರ್ಯಕ್ರಮಕ್ಕೆ ಉಪರಾಷ್ಟ್ರಪತಿಗಳು, ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಗಳನ್ನ ಕರೆಸುವ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸ್ವಾಮೀಜಿಗಳ ಅನುಮತಿ ದೊರೆತಿದ್ದು, ಸಂಘ ಸಂಸ್ಥೆಗಳ ಒಪ್ಪಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ಸಿಕ್ಕಿದೆ.